ಇದಿಷ್ಟು ಹಾಂ, ಈಗ ಇದನ್ನು ಹತ್ತಿದ್ವಲ್ಲ, ಈಗ ನನ್ನ ಜಮೀನು ಅಂತ ಹೇಳ್ಕೊಳಕ್ಕಾಗಲ್ಲ, ನಾನು ಹೇಳೋದಕ್ಕೆ ಇಷ್ಟಪಡೋದಿಲ್ಲ.
ಈಗ ನಾವು ಬೇರೆಯವ್ರ ಜಮೀನಿಗೆ ಬಂದ್ಬಿಟ್ಟಿದ್ದೀವಾ? ಹಾಂ ಹಾಂ
ಅದನ್ನು ಕೂಡ ನಾರಾಯಣ ರೆಡ್ಡಿ ಅವರಿಂದ ಕಲ್ತಿದ್ದೆ.
ಓಕೆ.
ಏಕೆಂದರೆ ನಾವಿರೋವರೆಗೂ ನಾವು ಈ ತೋಟದ ಪಾಲಕರಷ್ಟೇ, ಕೇರ್ ಟೇಕರ್ಸ್.
ಅಷ್ಟೇ ಅಷ್ಟೇ ಅಷ್ಟೇ.
ಅದಾದಮೇಲೆ ನಮ್ಮ ಮುಂದಿನ ಪೀಳಿಗೆ. ಹಾಗಾಗಿ ನಾನು ನಿರ್ವಹಣೆ ಮಾಡ್ತಾ ಇರುವಂಥ ತೋಟ ಇಲ್ಲಿಂದ ಶುರು ಆಗುತ್ತೆ.
ಹ್ಞೂ ಹೌದು.
ಹಾಗಾಗಿ ನಾನು ಈ ತೋಟದ ಓನರ್ ಅಂತ ಹೇಳ್ಕೊಳಕ್ಕಾಗಲ್ಲ. ನೋಡಿ, ಸ್ಟೆಮ್ ಬ್ಲೀಡಿಂಗ್ ಅಂತೇಳಿ ಅದು ಒಂದು ಸ್ವಲ್ಪ ಈಗ ಕಾಮನ್ ಆಗಿದೆ ತೆಂಗಿಗೆ ಬರುವಂಥದ್ದು.
ಹ್ಞೂ
ಅಲ್ಲಿ ನೋಡ್ತಾ ಇದ್ದೀರಾ, ರೆಡ್ಡಿಶ್ ಬ್ರೌನ್ ಲಿಕ್ವಿಡ್ ಅದರಿಂದ ಸೋರುತ್ತೆ, ಊಸಿಂಗ್ ಆಗುತ್ತೆ.
ಗೊತ್ತಾಯ್ತು. ಹಾಂ ಹಾಂ
ಅದು ಕೂಡ ಒಂದು ಶಿಲೀಂಧ್ರದಿಂದ ಆಗಿರುವಂಥದ್ದು ಇದು. ನಾನೇನು ಮಾಡಿದ್ದೀನಿ ಅಂದರೆ ಅದಕ್ಕೆ ಸಗಣಿ ಮೆತ್ತೀನಿ.
ಹ್ಞೂ
ಆ ಸಗಣಿ ಮೆತ್ತಿದಾಗ ಸಗಣಿಯಲ್ಲಿ ಮೆಥನೋಜೆನಿಕ್ ಬ್ಯಾಕ್ಟೀರಿಯಾ ಇರುತ್ತಲ್ಲ, ಅದು ಮೀಥೇನ್ ಅನಿಲನ ರಿಲೀಸ್ ಮಾಡುತ್ತೆ.
ಹ್ಞೂ ಹ್ಞೂ ಓಕೆ.
ಫಸ್ಟು ಇನ್ನೂ ತುಂಬ ಸೋರ್ತಿತ್ತು, ಇವಾಗ ನೋಡಿ ಅಲ್ಲಿ ಗಾಯ ಒಣಗ್ದಂಗೆ ಅದು ಒಣಗೋಗಿದೆ ಅದು.
ಹಾಂ
ಸೊ ಸಗಣಿನ ಮೆತ್ತೀನಿ ನಾನು ಈಗ, ಇವತ್ತು ಇನ್ನೊಂದು ಸರಿ ಮೆತ್ತಬೇಕು.
ಹಾಂ ಹಾಂ ಹಾಂ
ಅದು ಮೆಥನೋಜೆನಿಕ್ ಬ್ಯಾಕ್ಟೀರಿಯಾ ಮೀಥೇನ್ ರಿಲೀಸ್ ಮಾಡುತ್ತಲ್ಲ, ಅದು ಆ ಕ್ರ್ಯಾಕ್ಸ್ಗಳ ಮೂಲಕ ಅದು ಮೀಥೇನ್ ಎಂಟ್ರಾಗಿ ಆ ಶಿಲೀಂಧ್ರ ಒಳಗಡೆನೇ ಡೆವಲಪ್ ಆಗಿರುತ್ತೆ.
ಓಕೆ. ಹ್ಞೂ ಹ್ಞೂ
ಅದು ಅದನ್ನು ಕಂಟ್ರೋಲ್ ಮಾಡುತ್ತೆ, ಆ ಶಿಲೀಂಧ್ರ ಬೆಳವಣಿಗೆ ಮುಂದೆ ಹೆಚ್ಚಾಗುವಂಥದ್ದನ್ನ. ಅದು ನಾವು ಪ್ರಾಥಮಿಕ ಹಂತದಲ್ಲೇ ನಾವು ಅದನ್ನು ಗಮನಿಸ್ಕೊಂಡ್ರೆ, ಅದು ಈಗ ಕ್ಯಾನ್ಸರ್ ಥರ ಮನುಷ್ಯನಿಗೆ ಈಗ ಫೋರ್ತ್ ಸ್ಟೇಜ್ಗೆ ಹೋಗ್ಬಿಟ್ರೆ ಹೇಗೆ ವಾಸಿ ಮಾಡೋಕ್ಕಾಗಲ್ವೋ ಕ್ಯಾನ್ಸರು, ಅದೇ ಥರ ಅದು ಜಾಸ್ತಿ ಎಲ್ಲ ಕಡೆ ಸೋರೋದಕ್ಕೆ ಶುರುವಾದಾಗ ಅದನ್ನು ಕಂಟ್ರೋಲ್ ಮಾಡೋದಕ್ಕೆ ಕಷ್ಟ ಆಗುತ್ತೆ.
ಹೌದು. ಹ್ಞೂ ಓಕೆ.
ಇನಿಷಿಯಲ್ಲೇ ನಾವು ಅದನ್ನು ಗಮನಿಸ್ಕೊಂಡು ಸಗಣಿನ ಮೆತ್ಬಿಟ್ರೆ, ಯಾವುದೇ ಈಗ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟಲ್ಲಿ ಸಿಸ್ಟಮಿಕ್ ಫಂಜಿಸೈಡ್ನ ರೂಟ್ ಫೀಡಿಂಗ್ ಮಾಡಿ ಅಂತ ಹೇಳ್ತಾರೆ. ಟ್ರೈಡಿಮಾರ್ಫ್ ಇರ್ಬೋದು ಅಥವಾ ಕಾಂಟಾಫ್ ಇರ್ಬೋದು, ಯಾವ್ಯಾವುದು ಅದೇನು ಮಾಡುವಂಥ ಅವಶ್ಯಕತೆ ಇಲ್ಲ.
ಸಗಣಿ,
ಕೇವಲ ಇದರಿಂದ ಸಗಣಿ ಒಂದರಿಂದಾನೆ, ಅದು ನಾಟಿ ಹಸು ಸಗಣಿ, ದೇಸಿ ಹಸುವಿನ ಸಗಣಿ.
ದೇಸಿ ಹಸುವಿನ ಸಗಣಿ ಹಾಕಿದ್ರೆ ಸಾಕು.
ಹೌದು, ಅಲ್ಲಿ ನೋಡಿ ಅದು ಮೊದಲು ಸೋರ್ತಿತ್ತು, ಈಗ ಹೇಗೆ ಗಾಯ ಒಣಗ್ದಂಗೆ ಹೆಂಗೆ ಇದಾಗಿ ಒಣಗಿದೆ.
ಹಾಂ ಹಾಂ. ಈ ನಾರಾಯಣ ರೆಡ್ಡಿ ಸರ್ ಹೇಳಿದಾರಲ್ಲ ಮೊಳೆ, ಅದು ಹೊಡೆದ್ರೂ ಹಿಂಗೆ ಸೋರುತ್ತೆ,
ಹ್ಞೂ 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 ಅದೇ ಹಾಂ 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 ಸೋರುತ್ತೆ.
ಹಿಂಗೆ ಸೋರುತ್ತೆ.
ಅದು ಅದರಲ್ಲಿರುವಂಥ ಏನೋ ಒಳಗಡೆ ನೀರು ಮೇಲ್ಗಡೆ ಪಂಪ್ ಆಗ್ತಿರುತ್ತಲ್ಲ, ಅದು ಸೋರುವಂಥದ್ದು.
ಹಾಂ ಹಾಂ ಹಾಂ. ಅದು ಇದೇ ಕಲರ್ ಇರುತ್ತಲ್ಲ.
ಅದೇ ಒಳಗಡೆ ಏನೋ ಆ ಮರದ್ದು ಬಣ್ಣನ ತಗೊಂಡು ಸೋರುವಂಥದ್ದು ಅದು.
ಹ್ಞೂ ಹ್ಞೂ
ಇದು ರೆಡಿಶ್ ಬ್ರೌನು. ಅದು ಮತ್ತೆ ಹೋಗ್ತಾ ಹೋಗ್ತಾ ಇನ್ನು ಗಮ್ಮು ಇನ್ನೂ ಇಷ್ಟು ದಪ್ಪ ಬರ್ತದೆ ಗಮ್ಮು, ಆ ಥರದ್ದು, ಆ ಗೋಂದು ಥರ ಅಂತಾರಲ್ಲ, ಅದು ಸೋರಕ್ಕೆ ಶುರು ಆಗುತ್ತೆ.
ಹಾಂ ಹಾಂ ಹಾಂ. ಓಕೆ.
ಹಾಗಾಗಿ ಅದರಲ್ಲೇ ಕಂಟ್ರೋಲ್ ಮಾಡ್ಬೋದು. ಮತ್ತು ಈಗ ಕೊಟ್ಟಿಗೆ ಗೊಬ್ಬರಕ್ಕೆ ಮಿಕ್ಸ್ ಮಾಡಿಬಿಟ್ಟು ಟ್ರೈಕೋಡರ್ಮಾ ಕೊಡಿ ಅಂತ ಹೇಳ್ತಾರೆ, ಅದನ್ನು ಕೊಡ್ಬೋದು.
ಹಾಂ
ಬಟ್ ಅದನ್ನೇ ಹೇಳೋದು ನಾರಾಯಣ ರೆಡ್ಡಿ ಅವರು ಏನು ಹೇಳ್ತಾರೆ ಅಂದರೆ, ಅದು ಅವರ ಏನು ಅಡ್ವೊಕೇಟ್ ಮಾಡ್ತಾರೆ ಅದು ನಗೆ ಪಾಟಲು ಅಂತ ಹೇಳೋದು.
ಹಾಂ ಹಾಂ
ಯಾಕೆಂದರೆ ಯೂನಿವರ್ಸಿಟಿಗಳಲ್ಲಿ ಇದು ಸಾವಯವ ಇಂಗಾಲದ ಬಗ್ಗೆ ಅಷ್ಟಾಗಿ ಪ್ರಚಾರ ಇಲ್ಲ.
ಹಾಂ
ನೀವು ಸೂಕ್ಷ್ಮಾಣು ಜೀವಿನ ಕೊಟ್ಟ ಮೇಲೆ, ಮಣ್ಣಿಗೆ ಕೊಟ್ಟ ಮೇಲೆ ಅದು ಮತ್ತೆ ಅದು ವೃದ್ಧಿ ಆಗಬೇಕು, ಅದು ಅಲ್ಲಿ ಬದುಕಬೇಕು ಅಂತಂದರೆ ಸಾವಯವ ಅಂಗ ಎಲ್ಲ ಇರಬೇಕು. ಹಾಗಾಗಿ ಸಾವಯವ ಇಂಗಾಲ ಹಾಕಿದ್ರಷ್ಟೇ, ಇದ್ರಷ್ಟೇ ಅವ್ರು ಕೊಟ್ಟಂಥ ಸೂಕ್ಷ್ಮಾಣು ಜೀವಿ ಅಲ್ಲಿ ಬದುಕು ಉಳಿದು ವೃದ್ಧಿ ಆಗೋಕ್ಕೆ ಸಾಧ್ಯ, ಮತ್ತು ಅದು ಬೆಳೆಗೆ ಅದ್ರ ಪ್ರಯೋಜನ ಸಿಗೋದಕ್ಕೆ ಸಾಧ್ಯ. ಅದಿಲ್ಲದೇ ನೀವು ಸುಮ್ಮನೆ ಇದನ್ನು ಕೊಡಿ ಕೊಡಿ ಅಂತ ಹೇಳ್ತಾರಲ್ಲ ಅವರು, ಹಾಗಾಗಿ ಅವರು ಅವ್ರದ್ದು ನಗೆಪಾಟಲು ಅಂತ ಹೇಳೋದು.
ಹೌದು.
ಹಾಗಾಗಿ ಈಗ ಟ್ರೈಕೋಡರ್ಮನ ರೆಕಮೆಂಡ್ ಮಾಡ್ತಾರೆ, ಏನು ಇದನ್ನು ಸ್ಟೆಮ್ ಬ್ಲೀಡಿಂಗ್ನ ಇದು ಮಾಡೋದಕ್ಕೆ.
ಹ್ಞೂ. ಓಕೆ.
ಬಟ್ ಸಾವಯವ ಇಂಗಾಲ ಇದ್ರಷ್ಟೇ ಅದು ಕೂಡ ಕೆಲಸ ಮಾಡುವಂಥದ್ದು. ಈಗ ನಾನು ಈಗೇನು ಮುಚ್ಚಿಡೋದೆ, ನಾನೇನು ಹಾಕಿಲ್ಲ ಅಂತ ಯಾಕೆ ಹೇಳೋದು? ಈಗ ನಾನು ತಂದಿದ್ದೀನಿ, ಯಾಕೆಂದರೆ ಈ ಎಲ್ಲ ಕಡೆ ನಾನು ಸಮತೋಲನದಲ್ಲಿ ಇದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇಲ್ಲೇನೋ ಒಂದು ಸ್ವಲ್ಪ ಆ ಶಿಲೀಂಧ್ರ ಒಂದು ಸ್ವಲ್ಪ ಹೆಚ್ಚು ಏನು ಏರುಪೇರು ಆಗಿರ್ಬೋದು.
ಹಾಂ.
ಹಾಗಾಗಿ ಈಗ ನಾನು ಯೂನಿವರ್ಸಿಟಿ ಪಕ್ಕದಲ್ಲೇ ಕೆಲಸ ಮಾಡೋದ್ರಿಂದ ಮೈಕ್ರೋಬಿಯಲ್ ಕನ್ಸಾರ್ಷಿಯಾ ಅಂತೇಳಿ ತಂದಿದ್ದೀನಿ.
ಓಕೆ. GKVK.
ಈಗ ಇದು ಜೀವಾಮೃತ ಕೊಡ್ತಾ ಇರೋರಿಗೆ ಇದು ಯಾವುದೇ ಈ ಥರದ್ದು ಯಾವುದೇ ತೊಂದರೆ ಬರೋದಿಲ್ಲ.
ಹ್ಞೂ.
ಜೀವಾಮೃತದಲ್ಲೇ ಎಲ್ಲ ಸೂಕ್ಷ್ಮಾಣು ಜೀವಿಗಳ ಸಮೂಹ ಇರುತ್ತಲ್ಲ, ಹಾಗಾಗಿ ಅಲ್ಲಿ ಸಮತೋಲನದಲ್ಲೇ ಇರುತ್ತೆ.
ಇದನ್ನು ತಂದು ಗೊಬ್ಬರಕ್ಕೆ ಮಿಕ್ಸ್ ಮಾಡಿ ಕೊಡ್ತೀರಾ?
ಈಗ ನಾನು ಗೊಬ್ಬರಕ್ಕೆ ಮಿಕ್ಸ್ ಮಾಡೋದಿಲ್ಲ ಅದನ್ನು. ಇದು ಪೌಡರು ಬಿಳಿ ಟಾಲ್ಕಮ್ ಪೌಡರ್ ಫಾರ್ಮಲ್ಲಿ ಇರುತ್ತೆ, ಬಿಳಿ ಪೌಡರ್.
ಹ್ಞೂ.
ಅದನ್ನು ನೀರಿಗೆ ಹಾಕ್ಬಿಟ್ಟು ನಾನು ಜಸ್ಟ್ ಡೈರೆಕ್ಟಾಗಿ ಅಲ್ಲಿಗೆ ಹಾಕ್ತೀನಿ. ಈಗ ತೇವಾಂಶನೂ ಇದೆ, ನೋಡಿದ್ರಲ್ಲ, ತೇವಾಂಶನೂ ಇದೆ, ಸಾವಯವ ಇಂಗಾಲನೂ ಕೂಡ ಇದೆ.
ಹಾಂ.
ಗೊಬ್ಬರ ಯಾಕೆ ಮಿಕ್ಸ್ ಮಾಡಬೇಕು ಅಂತಂದರೆ ಅಲ್ಲಿ ಗದ್ದೆನಲ್ಲಿ ಜಮೀನಲ್ಲಿ ಸಾವಯವ ಅಂಶನೇ ತುಂಬ ಕಡಿಮೆ ಇರುತ್ತಲ್ಲ, ಹಾಗಾಗಿ ಗೊಬ್ಬರಕ್ಕೆ ಮಿಕ್ಸ್ ಮಾಡಿಕೊಡ್ಬೇಕು ಅಂತ. ಆ ಗೊಬ್ಬರ ಮಾಡುವಂಥ ರೀತಿನೂ ನೀವು ನೋಡಿದ್ದೀರಲ್ಲ, ಅದರಲ್ಲೂ ಕೂಡ ಏನು ಸತ್ವ ಇರಲ್ವಲ್ಲ. ಹಾಗಾಗಿ ನಾನು ಡೈರೆಕ್ಟಾಗಿ ಇದನ್ನು ನೀರಿಗೆ ಮಿಕ್ಸ್ ಮಾಡಿ ಹಾಕ್ತೀನಿ. ಈಗ ನೋಡಿದ್ರಲ್ಲ ಎಲ್ಲ ಕಡೆ ಎಷ್ಟು ಮಣ್ಣಿನ ಟೆಕ್ಸ್ಚರ್.
ಎಷ್ಟು ಲೀಟ್ರ್ ನೀರಿಗೆ ಹಾಕ್ತೀರಾ ಇದನ್ನ?
ಈಗ ಸ್ವಲ್ಪ ತಗೊಂಡು ಎಷ್ಟು ಅದು 1 ಗ್ರಾಮಲ್ಲಿ 10 ಕೋಟಿ ಜೀವಾಣು ಇರುತ್ತೆ ಅದ್ರದ್ದು.
ಇದರಲ್ಲಿ ಇರುತ್ತಾ?
ಹಾಂ <laughs> ಇರುತ್ತೆ.
1 ಗ್ರಾಮಲ್ಲಿ 10 ಕೋಟಿ. ಹಾಂ.
ಅದನ್ನು ಬಯೋರಿಯಾಕ್ಟರ್ ಅಂತೇಳಿ ಬರ್ತದೆ, ಅದರಲ್ಲಿ ಅದನ್ನು ವೃದ್ಧಿ ಮಾಡಿ ಮಿಕ್ಸ್ ಮಾಡಿರುವಂಥದ್ದು.
ಓಕೆ. ಹಾಂ. ಆಯಿತು, ಈಗ ಒಂದು ಡ್ರಮ್ಗೆ ಇದನ್ನೆಲ್ಲ ಮಿಕ್ಸ್ ಮಾಡ್ಬೋದಾ?
ಡ್ರಮ್ ಹಾಂ ಮಾಡ್ಬೋದು ಮಾಡ್ಬೋದು ಮಾಡ್ಬೋದು.
ಇಷ್ಟನ್ನು ಪೂರ್ತಿ. ಹಾಂ ಹಾಂ.
ನಮ್ಮ ತೋಟದಲ್ಲಿ ಸಾವಯವ ಇಂಗಾಲ ಇದ್ದರೆ ಅವು ವೃದ್ಧಿ ಆಗ್ತವೆ ಅವು.
ಓಕೆ, ಈ ಥರ ನಾವು ಬಿಟ್ಟಿರಬೇಕು ಎಲ್ಲ ತ್ಯಾಜ್ಯಗಳು.
ಹೌದೌದು. ಇದೇನೋ ಇಷ್ಟೊಂದು ಬಿದ್ದಿದೆ, ಈಗ ನೆಲ ಕಡ್ದು ಇದು ಮಾಡಬೇಕು ನಾನು. ಆಮೇಲೆ ಇನ್ನೊಂದು ಮೈಕೋರೈಸಾ ಅಂತೇಳಿ, ಇದು ಸಾಮಾನ್ಯವಾಗಿ ಇದನ್ನು
ಓ, ಓಪನ್ ಆಗೋಯ್ತು.
ಓಪನ್ ಆಗಿದೆ, ಪರವಾಗಿಲ್ಲ ಪರವಾಗಿಲ್ಲ.
ಇಲ್ಲ, ಅದಕ್ಕೆ ಒಳಗಡೆ ಹಾಕ್ಬಿಡಿ.
ಹಾಂ ಹಾಂ,
ಏನು ಕೋಕೋ ಪಿಟ್ ಥರ ಐತೆ?
ಕೋಕೋಪೀಟ್ ಅಲ್ಲ ಇದು, <laughs> ಇದು ಮಣ್ಣು, ಮಣ್ಣು ಮತ್ತು ಬೇರೆ ಇದು ಮೈಕೋರೈಸಾ ಅಂತೇಳಿ ನೋಡಿ.
ಹಾಂ, ಆ ಥರನೂ ಐತೆ. ಹ್ಞೂ ಹ್ಞೂ
ಇದು ನೈಸರ್ಗಿಕವಾಗಿ ಮಾಡ್ತಾಯಿದ್ರೆ, ಜೀವಾಮೃತ ಕೊಡ್ತಾಯಿದ್ರೆ ಇದರ ಅವಶ್ಯಕತೆಯೂ ಇಲ್ಲ.
ಹ್ಞೂ
ನಾನು ತಂದಿದ್ದೀನಿ ಮಣ್ಣು ಇದು ಮಣ್ಣು.
ಹ್ಞೂ. ಪೂರ್ತಿ ಮಣ್ಣೆ ಇದು.
ಇದು ಯಾವುದು ಮಣ್ಣು ಅಂದರೆ ಇದನ್ನು ಸ್ಟೆರಲೈಸ್ ಮಾಡಿರ್ತಾರೆ ಮಣ್ಣನ್ನು.
ಹ್ಞೂ ಹ್ಞೂ
ಮಣ್ಣನ್ನು ಸ್ಟೆರಲೈಸ್ ಮಾಡಿಬಿಟ್ಟು ಈ ಸೋರ್ಗಮ್ನ ಬೆಳೆಸಿ, ಸ್ಮೆಲ್ ಬರ್ತಾ ಇದೆಯಾ?
ಹ್ಞೂ. ಏನೋ ಒಂಥರ ಸ್ಮೆಲ್ ಹೊಡೆಯುತ್ತಲ್ಲ.
ಅದೇ ಅದು ವ್ಯಾಮ್ ಕಲ್ಚರು ಅಂದರೆ ಅದು ಕೂಡ ಬಿಳಿ ಶಿಲೀಂಧ್ರ. ಇದು ಕೂಡ ಅಂದರೆ ಮೈಕೋರೈಸಾ.
ಹ್ಞೂ ಹ್ಞೂ
ಇದು ಸಾಮಾನ್ಯವಾಗಿ ಇದು ಕೂಡ ಏನು ಜೀವಾಮೃತದಲ್ಲಿ ವೃದ್ಧಿ ಆಗುತ್ತೆ.
ಹ್ಞೂ ಓಕೆ.
ಸೊ ನಾನು ಅದು ಹಾಕ್ತಾ ಇಲ್ವಲ್ಲ, ಹಾಗಾಗಿ ತಂದಿದ್ದೀನಿ. ಯಾಕೆ ತಂದಿದ್ದೀನಿ ಅಂತಂದರೆ ಇದು ಒಂದು ಇದು ಕೂಡ ಶಿಲೀಂಧ್ರ ಮಣ್ಣಲ್ಲಿ ಬಿಟ್ಟು ಬೇರಿಗೆ ಒಂದು ಮೇಲ್ ಪದರದಂಗೆ ಬೆಳ್ಕೊಂಡು ಹೋಗುತ್ತೆ, ಆ ಬೇರನ್ನು ಪ್ರೊಟೆಕ್ಟ್ ಮಾಡುತ್ತೆ. ಸೊ ಬೇರೆ ಶಿಲೀಂಧ್ರ ಯಾವುದೂ ಆ ಬೇರಿಗೆ ಒಳಗಡೆ ಇನ್ವೇಡ್ ಮಾಡೋದಕ್ಕಾಗೋದಿಲ್ಲ, ಅದನ್ನು ದಾಟ್ಕೊಂಡು ಹೋಗೋಕ್ಕಾಗೋದಿಲ್ಲ.
ಹ್ಞೂ ಹ್ಞೂ
ಎಕ್ಟೋಮೈಕೋರೈಸಾ, ಎಂಡೋಮೈಕೋರೈಸಾ ಅಂತಾರೆ. ಎಕ್ಟೋ ಅಂದರೆ ಮೇಲ್ಪದರದಲ್ಲಿರುತ್ತೆ, ಬೇರಿನ ಮೇಲ್ಪದರದಲ್ಲಿ. ಎಂಡೋಮೈಕೋರೈಸಾ ಅಂದರೆ ಸ್ವಲ್ಪ ಬೇರಿನ ಒಳಗಡೆಗೆ ಹೋಗುತ್ತೆ ಮತ್ತು ಇಡೀ ಬೇರನ್ನು ಪ್ರೊಟೆಕ್ಟ್ ಮಾಡುತ್ತೆ. ಮತ್ತು ಇದು ರೂಟ್, ಈಗ ಅದ್ರ ರೂಟು ಇಲ್ಲಿವರೆಗಿದ್ರೆ ಅದ್ರದ್ದು ಬೇರು, ಇದ್ರ ಶಿಲೀಂಧ್ರ ಇನ್ನೂ ಎಕ್ಸ್ಟೆಂಡ್ ಮಾಡುತ್ತೆ ರೂಟಿಂಗ್ ಏರಿಯಾನ.
ಹ್ಞೂ ಹೌದು. ಓಕೆ.
ಇಲ್ಲಿ ಏನು ಪೋಷಕಾಂಶಗಳಿದೆಯೋ ಇಲ್ಲಿಂದನೂ ಸಹ ಅದಕ್ಕೆ ಕೊಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಎರಡು ಸಿಂಬಯೋಟಿಕ್ ರಿಲೇಷನ್ಶಿಪ್ಪು ಹಾಗಾಗಿ ತಂದಿದ್ದೀನಿ.
ಹಾಂ. ಓಕೆ.
ಸೊ ಅಂದರೆ ಇದು ಮಣ್ಣಲ್ಲಿರುವಂಥ ಇದನ್ನು ಕೊಡುತ್ತೆ, ಏನೋ ನ್ಯೂಟ್ರಿಯೆಂಟ್ಸ್ನ ಕೊಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಬದಲಾಗಿ ಅದು ಏನು ಆಹಾರನ ತಯಾರಿಸ್ತಾ ಇರುತ್ತೆ ಅದನ್ನು ಶಿಲೀಂಧ್ರ ತಗೊಳುತ್ತೆ. ಜೊತೆಗೆ ಈ ರೋಗಾಣು ಜೀವಿಗಳಿಂದ ಪ್ರೊಟೆಕ್ಟ್ ಮಾಡುತ್ತೆ.
ಓಕೆ.
ಅದೆಲ್ಲ ಅದೇ ಇವೆಲ್ಲ ಜೀವಾಮೃತದಲ್ಲಿ ಇರುವಂಥದ್ದೇ.
ಹ್ಞೂ ಹ್ಞೂ ಹ್ಞೂ
ನಾನು ಮಾಡ್ತಾ ಇಲ್ಲದ್ರಿಂದ ನಾನು ತೊಗೊಂಬಂದಿದ್ದೀನಿ ಪ್ರತ್ಯೇಕವಾಗಿ ಹಾಕೋದಕ್ಕೆ. ಮತ್ತು ನಾನು ಹಾಕಿದ್ರೆ ಈ ತೋಟದಲ್ಲಿ ಅದು ಸಪೋರ್ಟಿಂಗ್ ಆಗುತ್ತಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ನೋಡೋಣ, ನಾನು ಚೆಕ್ ಮಾಡಲಿಲ್ಲ, ನಿಮ್ಮ ಜೊತೆನೇ ಬಂದಲ್ಲ, ನೋಡೋಣ ರೈನೋಸರಸ್ ಬೀಟಲ್ ಟ್ರ್ಯಾಪ್ ಆಗಿದೆಯಾ ಇಲ್ವೋ ಅಂತೇಳಿ.
ಓಕೆ.
ಇಲ್ಲಿ ಈ ಪಾಯಿಂಟಲ್ಲಿ ನಾನು ಕಂಡ್ಕೊಂಡಿದ್ದೇನೆಂದರೆ,
ಓ, ನಾನು ಅವಾಗಲೇ ನೋಡಿದೆ ಇದನ್ನು, ಆದರೆ ಟ್ರ್ಯಾಪ್ ಅಂತ ಗೊತ್ತಾಗಲಿಲ್ಲ.
ಇಲ್ಲ ಇಲ್ಲ ಬಿದ್ದಿಲ್ಲ ಬಿದ್ದಿಲ್ಲ.
ಬಿದ್ದಿಲ್ಲ ಹಂಗಂದ್ರೆ ವೇಸ್ಟ್ ಅದು.
ಹಾಂ, ಇಲ್ಲ, ಇದಕ್ಕೆ ಇದು ಹಾಕಿ 15 ದಿವಸ ಆಗಿದೆ. ಇಲ್ಲ, ಈಗ ಯಾವುದು ಇದ್ದಿದ್ರೆ ಯಾವುದಾದ್ರೂ ಒಡೆದಿರೋದು ಅಷ್ಟೋ.
ಹ್ಞೂ ಇಲ್ಲ, ರೈನೋಸರಸೇ ಇಲ್ಲ.
ಹಾಂ, ಈ ಸೀಸನಲ್ಲಿ ಸ್ವಲ್ಪ ಡೌನ್ ಆಗಿದೆ.
ಹಾಂ, ಓಕೆ.
ಹಾಂ, ಲ್ಯೂರ್ ಇದೆ ಒಳಗಡೆ.
ಏನಿತ್ತು ಅದರೊಳಗೆ? ಲ್ಯೂರ್ ಅಂದ್ರೆ?
ಲ್ಯೂರ್ ಅಂತಂದರೆ ಇಲ್ಲಿ ಕಾಣ್ತದ, ಲ್ಯೂರ್ ಅಂತಂದರೆ ಒಂದು ಅಟ್ರಾಕ್ಟಿಂಗ್ ಅಂತ, ಆಕರ್ಷಕ ಅಂತ ಅಷ್ಟೆ.
ಹ್ಞೂ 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 ಓಕೆ.
ಅದ್ರದ್ದು ಇಲ್ಲಿ ಬಂದು ಬೀಳುವಂಥವು ಗಂಡು.
ಹಾಂ
ಆ ಹೆಣ್ಣೊಂದು ಏನು ಫೆರಮೋನ್ ಅಂದರೆ ಅದರದ್ದು ಸುವಾಸನೆ ಏನೋ ಬೀರ್ತಿರುತ್ತಲ್ಲ, ಅದನ್ನು ಅದಕ್ಕೆ ಲೇಪಿಸಿರ್ತಾರೆ, ಲೇಪನ ಮಾಡಿರ್ತಾರೆ.
ಹಾಂ ಹಾಂ ಹಾಂ
ಅದನ್ನು ಇಟ್ಟಾಗ ಈ ಗಂಡು ರೈನೋಸರಸ್ ಬೀಟಲೆಲ್ಲ ಬಂದು ಆಕರ್ಷಿತವಾಗಿ ಅಲ್ಲಿ ಬಂದು ಟ್ರ್ಯಾಪ್ ಆಗಿ ಬೀಳ್ತವೆ.
ಓಕೆ.
ಹಾಗಾಗಿ ಅವುಗಳ ಪಾಪ್ಯುಲೇಷನ್ ಕಂಟ್ರೋಲ್ ಆಗುತ್ತೆ.
ಕಂಟ್ರೋಲ್ ಆಗುತ್ತೆ.
ಇದು ಗ್ರಬ್ಬಾಗಿದ್ದಾಗ ರೈತನಿಗೆ ಮಿತ್ರ, ಅಂದರೆ ಇಲ್ಲಿ ಹಾಕಿದಂಥ ಸಾವಯವ ಎಲ್ಲನೇ ಪುಡಿ ಮಾಡಿ ಕೊಡುತ್ತೆ.
ಹಾಂ.
ಅದೇ ಅಡಲ್ಟ್ ಆದಾಗ ಶತ್ರು ಸುಳಿನೇ ತಿನ್ನತ್ತೆ.
ಓಕೆ, ಬಂದು ಸುಳಿನೇ ಹೊಡಿಯುತ್ತೆ. ಇದೇನು ಇದು
ಅದೇ ಈ ಗೊಬ್ಬರದಲ್ಲಿ ಇರುತ್ತೆ ನೋಡಿ ಅದ್ರದ್ದು ಗ್ರಬ್ಬು.
ಅಲ್ಲ, ಇದು ಹೋಗ್ಬಿಟ್ಟಿದೆಯಲ್ಲ, ಇದು ಇಲ್ಲೊಂದು ಗಿಡ ಹೋಗ್ಬಿಟ್ಟಿದೆ.
ಅಲ್ಲೊಂದು ಗಿಡ, ಅದು ಸುಮ್ಮನೆ ನಾನು ಪ್ರಯೋಗಕ್ಕೆ ಅಂತ ಹಾಕಿದ್ದು, ಈ ಎರಡೂ ಜೊತೆಯಾಗಿ ಅವಳಿ ಥರ ಬರಲಿ ಅಂತೇಳಿ.
ಹ್ಞೂ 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 ಹ್ಞೂ
ಅದು ಹಂದಿ ಹೊಡೆದಿರೋದು ಅದು.
ಹಂದಿ ಹೊಡೆದಿರೋದಾ?
ಹಾಂ
ಅಲ್ಲ, ನಿಮಗೆ ಈ ಕಪ್ಪು ತಲೆ ದುಂಬಿ ಹೊಡೆದ್ರೆ ಇಲ್ಲೇ ಹೊಡಿಯುತ್ತೆ ತಾನೇ?
ಹ್ಞೂ ಹೌದು, ಅಲ್ಲೇ ಹೊಡೆಯೋದು.
ಸುಳಿಗೆ.
ಹೌದು, ಅಲ್ಲೇ ಹೊಡೆಯೋದು. ಈಗ ಕೆಲವರೆಲ್ಲ ಇನ್ನೊಂದು ಅವರು ಇದಾಕಿ ಇದು ಮಾಡ್ಕೋಬೋದು ಅಂದರೆ ಇದನ್ನೆಲ್ಲ ಸೇರ್ಸಿ ಕಟ್ಟಿರ್ತಾರೆ.
ಹ್ಞೂ ಹ್ಞೂ ಕಟ್ಬಿಡಿ,
ನಾನು ಅದು ಮಾಡಿಲ್ಲ. ಇದನ್ನು ಮಾಡಿದ್ರೆ ಅದು ಅದು ಒಳಗಡೆ ಹೋಗೋಕ್ಕಾಗಲ್ಲ.
ಒಳಗಡೆ ಮುರುಳಾಕ್ಬಿಟ್ಟು ಸೇರ್ಸಿ ಕಟ್ಬಿಡಿ.
ಹಾಂ, ಸೇರ್ಸಿ ಕಟ್ಬಿಡು. ಹೌದು, ಅದೇ ಇದನ್ನೆಲ್ಲ ಮಾಡಬೇಕು.
ಹ್ಞೂ ಹ್ಞೂ
ನೀವು ಕೇಳಿದ್ರಲ್ಲ ಎಲ್ಲ ಇನ್ನೂ ಬೇರೆ ಯಾವುದು ಬೆಳೆ ಬೆಳೆಯೋಕ್ಕಾಗಲ್ವ ಅಂತೇಳಿ, ಬನ್ನಿ.
<laughs> ಇದನ್ನೇ ಸರಿಯಾಗಿ ಮೇಂಟೈನ್ ಮಾಡೋಕ್ಕಾಗ್ತಿಲ್ಲ, ಇನ್ನು ಅದನ್ನೆಲ್ಲ ಹಾಕ್ಲಿ.
ಇವನ್ನೇ ಮೇಂಟೈನ್ ಮಾಡೋಕ್ಕಾಗ್ತಾ ಇಲ್ಲ ಈಗ.
ಮತ್ತು ಇನ್ನೊಂದು ಟ್ರ್ಯಾಪ್ ಇದೆಯಲ್ಲ, ಈ ಟ್ರ್ಯಾಪ್ಗೆ ಅರಳು ಬರುತ್ತೆ ನೋಡಿ, ಅರಳು, ಕೈ ಎಣ್ಣೆ ಅರಳು, ಅರಳು ಬೀಜ ಕುಟ್ಟಿ ಪುಡಿ ಮಾಡಿ ಅದರೊಳಗೆ ನೀರು ಹಾಕಿ ಇಟ್ಬಿಟ್ರೆ ಟ್ರ್ಯಾಪ್ ಆಗ್ತಾವಂತಲ್ಗೆ.
ಹ್ಞೂ ಹಾಂ ಹ್ಞೂ ಹಾಂ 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 ಓಕೆ. ಅದನ್ನು ಮಾಡಿದೆ, ಅದು ನಾರಾಯಣ ರೆಡ್ಡಿ ಅವ್ರ ಟೆಕ್ನಿಕ್ಕು.
ಹಾಂ,
ಅದನ್ನು ಮಾಡಿದೆ, ಅದು ಬಂದು ಬೆಳ್ಳಿಲ್ಲ.
ಆಗ್ಲಿಲ್ವಾ?
ಅದು ಮಡಕೆಯಲ್ಲಿ, ಮಣ್ಣಿನ ಮಡಕೆಯಲ್ಲಿ ಇಟ್ಟಿದ್ದೆ ನಾನು.
ಹಾಂ,
ಹಾಂ, ಇದೇನಕ್ಕೆ ಮುರಿದು ಬಿದ್ದಿದೆ ಗೊತ್ತಿಲ್ಲ. ನಾನು ಇದನ್ನ ಎತ್ತಿ ತೆಗಿಬೇಕು ಅಂದ್ಕೊಂಡಿದ್ದೆ, ಅದೇ ಮುರಿದು ಬಿದ್ದಿದೆ.
ಹ್ಞೂ
ಇದು ಅಕೇಶಿಯಾ,
ಹೌದು ಹೌದು.
ಇದು ಕೂಡ ಅದೇ ನೈಟ್ರೋಜನ್ ಫಿಕ್ಸರು. ಎಲ್ಲ ಲೆಗ್ಯೂಮಿನಸ್ ಟ್ರೀಸ್ ಇವೆಲ್ಲ.
ಹ್ಞೂ ಹ್ಞೂ ಹ್ಞೂ
ಹಾಂ, ನಾನು ಏನಕ್ಕೆ ಇಲ್ಲಿ ಕರ್ಕೊಂಡು ಬರ್ತಾಯಿದ್ದೀನಿ ಅಂದರೆ,
ಹ್ಞೂ
ಇದು ಹೇಗೆ ಈ ಮಾವೊಂದು ನಾನು ಹಾಕಿಲ್ಲ, ಅದು ಹೇಗಲ್ಲಿ ನೈಸರ್ಗಿಕವಾಗಿ ಬಂತ ಗೊತ್ತಾಗ್ತಿಲ್ಲ.
ಹಾಂ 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 ಓಕೆ.
ನೋಡಿ, ಇಲ್ಲಿ ಶಂಕುಪುಷ್ಪಿ ಎಲ್ಲ ಕಡೆ ಅಲ್ಲೂ ಇತ್ತು, ಇಲ್ಲೂ ಇತ್ತು.
ಅಲ್ಲ, ಗಂಬೂಟ್ ಹಾಕೊಳ್ದೆ ಏನು ಇಷ್ಟೊಂದು ಚೆನ್ನಾಗಿ ಓಡಾಡ್ತಿದ್ದೀರಲ್ಲ?
ಗಂಬೂಟ್ ಇದೆ.
ಹಾಂ
ಈಗ ಸದ್ಯಕ್ಕೆ ಏನು ಬೇಡ, ಮಾಮೂಲಿ ಚಪ್ಪಲಿ ಹಾಕೊಂಡಿದ್ದೀನಲ್ಲ, ಏನು ತೊಂದರೆ ಇಲ್ಲ.
ಹ್ಞೂ ಹ್ಞೂ
ಇದಿಷ್ಟು.
ಈಗ ನಾವು ಬೇರೆಯವ್ರ ಜಮೀನಿಗೆ ಬಂದ್ಬಿಟ್ಟಿದ್ದೀವಾ?
ಹಾಂ, ಈಗ ಇದನ್ನು ಹತ್ತಿದ್ವಲ್ಲ, ಈಗ ನನ್ನ ಜಮೀನು ಅಂತ ಹೇಳ್ಕೊಳಕ್ಕಾಗಲ್ಲ, ನಾನು ಹೇಳೋದಕ್ಕೆ ಇಷ್ಟಪಡೋದಿಲ್ಲ.
ಹಾಂ ಹಾಂ ಹಾಂ
ಅದನ್ನು ಕೂಡ ನಾರಾಯಣ ರೆಡ್ಡಿ ಅವರಿಂದ ಕಲ್ತಿದ್ದೆ.
ಓಕೆ,
ಏಕೆಂದರೆ ನಾವಿರೋವರೆಗೂ ನಾವು ಈ ತೋಟದ ಪಾಲಕರಷ್ಟೇ, ಕೇರ್ ಟೇಕರ್ಸ್.
ಅಷ್ಟೇ ಅಷ್ಟೇ ಅಷ್ಟೇ.
ಅದಾದಮೇಲೆ ನಮ್ಮ ಮುಂದಿನ ಪೀಳಿಗೆ. ಹಾಗಾಗಿ ನಾನು ನಿರ್ವಹಣೆ ಮಾಡ್ತಾ ಇರುವಂಥ ತೋಟ ಇಲ್ಲಿಂದ ಶುರು ಆಗುತ್ತೆ.
ಹ್ಞೂ ಹೌದು.
ಹಾಗಾಗಿ ನಾನು ಈ ತೋಟದ ಓನರು ಅಂತ ಹೇಳ್ಕೊಳಕ್ಕಾಗಲ್ಲ.
ಪ್ರತಿಯೊಬ್ಬನೂ ಅಷ್ಟೇ ಈ ಭೂಮಿಗೆ ಬಂದಿರೋದೇ ಏನೋ ಮಾಡ್ಬಿಟ್ಟು ಹೋಗೋಕ್ಕೆ. ಇಲ್ಲಿ ಯಾವುದು ಅವಂದಲ್ಲ, ಮನೇನೂ ಅವಂದಲ್ಲ, ಏನೇ ಮಾಡಿದ್ರು ಅದು ಅವಂದಲ್ಲ.
ಹೌದು ಹೌದು ಹೌದು.